ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತು ಲೇಟ್ ಆಗಿದೆ. ಅಣ್ಣ ಹೇಳ್ದಂಗೆ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ರೆ ಬರೋದು ತುಂಬ ಕಷ್ಟ ಇವಾಗಿರೋ ಇದರಲ್ಲಿ. ಬೆಂಗಳೂರಿಂದ 45 ಕಿಲೋಮೀಟರ್ ದೂರದಲ್ಲಿ ಪ್ರೆಸ್ ಮೀಟಿಗೆ ಕರೆದ್ರು. ಎಲ್ಲರೂ ನಮ್ಮ ಮಾತಿಗೆ ಗೌರವ ಕೊಟ್ಟು ಇಷ್ಟು ದೂರ ಬಂದಿದ್ದಕ್ಕೆ ತುಂಬ thanks ಹೇಳ್ತೀನಿ ಫಸ್ಟ್ ಆಫ್ ಆಲ್. ಯಾಕೆಂದರೆ ಇಷ್ಟೊತ್ತು ಆಗಿದ್ರು ಪ್ರತಿಯೊಬ್ಬರು ಬಂದು ಅಟೆಂಡ್ ಮಾಡಬೇಕು. ಅದು ನೀವು ನಮ್ಮ ಮೇಲಿಟ್ಟಿರೋ ಒಂದು ಪ್ರೀತಿನೂ ಒಂದು ಆಶೀರ್ವಾದ ಅನ್ಕೊಂತೀನಿ. Thank you very much first of all ಅದಕ್ಕೆ. ಆಮೇಲೆ 2021ರಲ್ಲಿ ಇದು ಬಶೀರ್ ಅವ್ರ ಕಡೆಯಿಂದ ನನಗೆ, ನಾವಿಬ್ರು ಏನಂದ್ರೆ ಹಳೆಯ ಫ್ರೆಂಡ್ಸು. ನಾನು ಡಿಸ್ಟ್ರಿಬ್ಯೂಟರ್ ಆಗಿದ್ದಾಗಿಂದ ನಮ್ಮಿಬ್ಬರ ಸಂಬಂಧ. ಅಲ್ಲಿಂದ ಇವತ್ತು ಜಾಲಿವುಡ್ ಅವರು ಕರ್ಕೊಂಬಂದಿದೆ. ಅದಕ್ಕೆ ಫಸ್ಟು thanks ಬಂದು ಬಶೀರ್ ಅವ್ರಿಗೆ. ಎರಡನೇದು, 21ರಿಂದ ಈ ಜಾಲಿವುಡ್ ಓಪನ್ ಮಾಡೋವರೆಗೂ ಸಾಕಷ್ಟು ಅಡೆತಡೆಗಳೆಲ್ಲನ ಅನುಭವಿಸ್ಕೊಂಡು, ಎಷ್ಟೇ ಕಷ್ಟಗಳು ಬಂದರು, ಎಷ್ಟೇ ಅಡೆತಡೆಗಳು ಬಂದರು, ಇದನ್ನ ತಡ್ಕೊಂಡು ಓಪನ್ ಮಾಡಿದ್ವಿ. ಲಾಸ್ಟ್ ಇಯರ್ ನಿಮ್ಗೆಲ್ಲ ಗೊತ್ತು, ಎಲ್ಲರನ್ನೂ ಕರೆದಿದ್ವಿ. ನೀವೆಲ್ಲ ಬಂದು ಅವತ್ತು ಕೊಟ್ಟಿದ್ದ ಸಪೋರ್ಟು ಒಂದು ವರ್ಷದವರೆಗೂ 10 ಲಕ್ಷ ಜನ ಬರೋವರೆಗೂ ಆಗಿದೆ. ನೀವೆಲ್ಲ ನೋಡ್ತಿರ್ತೀರ, ನಮ್ಮ MMBL ಆಗಿರ್ಬೋದು, ಪ್ರತಿಯೊಂದರಲ್ಲೂ ಜಾಲಿವುಡ್ ಲೋಗೋ ಹೋಗ್ತಾನೆ ಇರುತ್ತೆ ಎಲ್ಲೋದ್ರೂ. ಕಾರಣ ಏನು ಅಂದ್ರೆ, ನಮ್ಮ ಐಶ್ವರ್ಯ ಗಣೇಶ್ ಸರ್ ಬಂದ್ಬಿಟ್ಟು ನಮ್ಮನ್ನ ನಂಬಿ ಒಂದು ಪ್ರಾಡಕ್ಟ್ನ ಕೈ ಕೊಟ್ಟಿದ್ದಾರೆ. ನೋಡಿ, ಅವರು ತಮಿಳ್ನಾಡಲ್ಲಿದ್ರು, ಕರ್ನಾಟಕದಲ್ಲಿ ಐದು ಶಾಲೆಗಳಿದೆ ಅವ್ರದ್ದು. ಯಾಕೆಂದ್ರೆ ಅವ್ರಿಗೆ ಏನ್ ಗೊತ್ತಾ, ಎಲ್ಲಾ ಕಡೆನೂ ಅಂದ್ರೆ ಎಲ್ಲಾ ಕಡೆ ಕೆಲಸ ಕೊಡ್ತಾರೆ. ಯಾವುದೇ ಊರಿಗೆ ಹೋದ್ರು ಅಲ್ಲಿ ಫಸ್ಟ್ ಸ್ಕೂಲ್ಸು, ಕಾಲೇಜಸ್ಸು, ಎಜುಕೇಶನ್ನು. ಅದೇ ತರ ಇವತ್ತು ಜಾಲಿವುಡ್ ಅನ್ನೋ ಸ್ಟುಡಿಯೋ ಓಪನ್ ಮಾಡಿ ಸುಮಾರು 500 ಜನ ಇಲ್ಲಿ ಒಳಗಡೆ ಕೆಲಸ ಮಾಡೋರ್ಗೆ ಅವಕಾಶ ಕೊಟ್ಟವ್ರೆ. ಆಚ ಕಡೆಯಿಂದ ಒಂದು 300-400 ಜನ ಕೆಲಸ ಮಾಡ್ತಾರೆ. ಎಲ್ಲ 1,000 ಜನಕ್ಕೆ ಇವತ್ತು ಉದ್ಯೋಗವನ್ನ ಒಂದು ಕರ್ನಾಟಕದಲ್ಲಿ ಬಂದು ನಮ್ಮ ಎಲ್ಲ ಕನ್ನಡಿಗರಿಗೂ ಅವ್ರು ಫಸ್ಟ್ ಏನಂತಾರೆ ಅಂದ್ರೆ, ಇವತ್ತು ಒಂದು ಮಾತೃ ಸಂಸ್ಥೆಯಾದ ಒಂದು ಕನ್ನಡ ಇಲ್ಲಿ ಬಂದ್ಬಿಟ್ಟು ಅವ್ರು ತಮಿಳವರೇ ಆಗಿದ್ರು. ಇಲ್ಲಿ ಬಂದು ಅವ್ರು ಏನಂತಾರೆ ಗೊತ್ತಾ, ಫಸ್ಟ್ ನಮ್ಗೆ ಲೋಕಲ್ ಅವ್ರಿಗೆ ಪ್ರಿಫರೆನ್ಸ್ ಕೊಡೋಣ ಇಲ್ಲಿ. ಅದೇ ಅವ್ರು ಯಾವತ್ತೂ ಅದು ನಮಗೂ ಹೇಳೋದು ಅದೇನೆ, ಇಲ್ಲಿ ಲೋಕಲ್ ಎಷ್ಟೇ ಜನ ಕೆಲಸ ಮಾಡಿ ಫಸ್ಟ್ ಲೋಕಲ್ ಪ್ರಿಫರೆನ್ಸ್ ಕೊಡಿ, ಆಮೇಲೆ ಮಿಕ್ಕಿದೆಲ್ಲ ಮಾಡೋಣ ಅಂದ್ಬಿಟ್ಟು 85% ನಮ್ಮ ಕನ್ನಡಿಗರು ಇಲ್ಲಿದ್ದಾರೆ. ಇನ್ನು 15% ಮಾತ್ರ ಮೇಯ್ನು ಈಗ ಅದರ ಎಕ್ಸ್ಪೀರಿಯನ್ಸ್ ಇರುವಂಥ ಪರ್ಸನ್ಸ್ನ ಇಲ್ಲಿ ಇವತ್ತು ಇದು ಮಾಡಿದ್ದಾರೆ. ಬಟ್ 85% ನಮ್ಮ ಕನ್ನಡಿಗರನ್ನ ಇಲ್ಲಿ ಎಲ್ಲರಿಗೂ ಕೆಲಸ ಕೊಟ್ಟು ಇವತ್ತು ಅದು ಲೋಕಲ್ ಏರಿಯಾದವ್ರಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಈ ಥರ ಪ್ರತಿಯೊಂದು ವಿಷಯದಲ್ಲೂ ಅವರು ನಾವೇನೇ ಒಂದು ಸಜೆಷನ್ ಕೊಟ್ಟರು, ಸರ್ ಹಿಂಗೆಲ್ಲ ಹಿಂಗೆ ಮಾಡೋಣ, ಈ ಥರ ಮಾಡೋಣ ಅಂದರೆ ಒಂದೇ ಹೇಳ್ತಾರೆ, ನವರಸನ್ ನಿನ್ಗೆ ಹೇಳಿದ್ದೀನಿ, ಅದೇನು ಬೇಕೋ ಬಶೀರ್ ಅವ್ರ ಹತ್ರ, ಕಲೋಲ್ ಅವ್ರ ಹತ್ರ ಮತ್ತು ಇವ್ರ ಹತ್ರ, ರಮಣ ಸರ್ ಹತ್ರ ಮಾತಾಡಿ ನೀವು ಗೋ ಹೆಡ್ ಹೋಗ್ತಾ ಇರಿ, ಮಾಡಿ. ಒಟ್ಟಿನಲ್ಲಿ ಏನು ಅಂದರೆ ಅವರು ಗೋಲು ನನಗೆ ಇಷ್ಟ ಆಯಿತು. ಯಾಕಂದರೆ ಒಬ್ಬರು ಅಷ್ಟು ಜನ ಕೆಲಸ ಕೊಡೋದು, ಉದ್ಯೋಗ ಕೊಟ್ಟು ಒಂದು ಇದು ಮಾಡೋದು ಅಂದರೆ ಅದು ದೊಡ್ಡ ವಿಷಯ. ನನ್ನ ಕೈಯಲ್ಲಾಗಿದ್ದು ಏನೇನೆಲ್ಲ ನನ್ನ ಕಡೆಯಿಂದ ಮಾಡ್ಬೋದು ಅದನ್ನೆಲ್ಲದನ್ನು ನಾನು ಜಾಲಿವುಡ್ಗೆ ಅವತ್ತಿಂದ ಇವತ್ತವರೆಗೂ ಮಾಡ್ಕೊಂಬಂದಿದ್ದೀನಿ. ಬಟ್ ಇವತ್ತು ಮಾಡಿದ್ರು ತುಂಬ ಖುಷಿಯಿಂದ ಇದೆ. ಎಲ್ಲೇ ಹೋದ್ರು ಜಾಲಿವುಡ್ ನಮ್ಮದು ಅಂತ ಹೇಳ್ಕೊಳಕ್ಕೆ ಒಂದು ಹೆಮ್ಮೆ ಅನ್ಸುತ್ತೆ. ಯಾಕಂದರೆ 10 ಲಕ್ಷ ಜನ ವಿಸಿಟ್ ಮಾಡಿದ್ದಾರೆ, ಸಾಕಷ್ಟು ಒಂದು 2.5 ಲಕ್ಷ ಜನ ಸ್ಕೂಲ್ ಮಕ್ಕಳು ವಿಸಿಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಬಂದವರು ಇವತ್ತು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಅಲ್ಲದೆ ನಮಗೆ ಶೂಟಿಂಗ್ಸ್ಗೆ ಅದೇ ಅಣ್ಣ ಹೇಳಿದ್ರಲ್ಲ, ಸ್ಟಾರ್ಟಿಂಗಲ್ಲೇ ರಿಕ್ವೆಸ್ಟ್ ಮಾಡಿದ್ರು, ಬಟ್ ಶೂಟಿಂಗ್ಸ್ಗೆಲ್ಲ ಕೊಡ್ತಾ ಇದೀವಿ ಜಾಗಗಳು. ಇವತ್ತು ಶೂಟಿಂಗ್ಸ್ ನೀವು ನೋಡ್ಬೋದು, ಬಂದಾಗ ಶೂಟಿಂಗ್ ನಡೀತಾ ಇದೆ. ಸಾಕಷ್ಟು ಸಿನಿಮಾದವ್ರು ಬಂದು ಶೂಟಿಂಗು, ಮತ್ತೆ ಯಾಕಂದ್ರೆ ಇವತ್ತು ಈ ಥರ ಒಂದು ಸ್ಟ್ರೀಟ್ಗೆ ಹೋಗ್ಬೇಕಾದ್ರೆ ಫಾರಿನ್ಗೆ ಹೋಗ್ಬೇಕು, ಇಲ್ಲ ಒಂದು ಸೆಟ್ ಹಾಕ್ಬೇಕು. ಇವತ್ತು ಅಂಥದನ್ನ ಒಂದು ರೀಸನಬಲ್ ರೇಟಲ್ಲಿ ಇವತ್ತು ಎಲ್ಲರೂ ನಮ್ಮ ಸಿನಿಮಾದವ್ರಿಗೆ ಶೂಟಿಂಗ್ ಸಿಗ್ತಾ ಇದೆ, ಜಾಗ ಒಂದು ಒಳ್ಳೆ ಲೊಕೇಶನ್ ಸಿಗ್ತಾ ಇದೆ ಅಂದ್ರೆ ಅದು ಜಾಲಿವುಡ್ ನಮ್ಮ ಗಣೇಶ್ ಸರ್ಗೆ thanks ಹೇಳ್ಬೇಕು. ಯಾಕಂದ್ರೆ ಅವರು ಆಯ್ತು ಜನ ಎಲ್ಲ ಕಮ್ಮಿ ಇದ್ದಾಗ ಅಂದ್ರೆ ಮಂಡೇ ಟು ಫ್ರೈಡೇವರೆಗೂ ಶೂಟಿಂಗ್ಸ್ ಬಂದ್ರೆ ಕೊಡಿ, ಪಬ್ಲಿಕ್ ಹಾಲಿಡೇಸು ಸ್ಯಾಟರ್ಡೆ ಸಂಡೇ ಬಿಟ್ಟು ಮಿಕ್ಕಿದೆಲ್ಲ ದಿವಸ ಕೊಡಿ ಅಂತ ಹೇಳಿದ್ದಾರೆ. ನೈಟ್ ಅಂಡ್ ಡೇ ಬಂದಾಗಲೂ ಕೊಟ್ಟು ಮಾಡ್ತಾ ಇದೀವಿ. ಎಲ್ಲ ಸಿನಿಮಾದವ್ರಿಗೂ ಒಂದು ದೊಡ್ಡ ಅನುಕೂಲ ಆಗಿದೆ ಇದು. ಇದರಿಂದ ಇವತ್ತು ಜಾಲಿವುಡ್ ಸ್ಟುಡಿಯೋಸ್ ಒಂದು ವರ್ಷ ಪೂರ್ತಿಯಾಗಿದೆ. ಇದನ್ನ ಈ ಖುಷಿನ ಹಂಚ್ಕೋಬೇಕು ಅಂತ ಅನ್ಕೊಂಡ್ವಿ. ಇದನ್ನ ಎಲ್ಲೋ ಬೆಂಗಳೂರು ಸಿಟಿಯಲ್ಲಿ ಮಾಡೋಣ ಅಂತ ಅನ್ಕೊಂಡಾಗ ಇಲ್ಲ, ನಾವು ಜಾಲಿವುಡ್ ಸ್ಟುಡಿಯೋಗೆ ಒಂದು ವರ್ಷ ಆಗಿರೋದು, ಇಲ್ಲೇ ಕರ್ಸೋಣ, ಇಲ್ಲೇ ಒಂದು ಇದು ಮಾಡೋಣ, ಎಲ್ಲ ಜೊತೆ ಒಂದು ಗೆಟ್ ಟುಗೆದರ್ ಮಾಡೋಣ ಅನ್ನೋದಕ್ಕೋಸ್ಕರ ಇವತ್ತೆಲ್ಲ ನಿಮ್ಮನ್ನ ಇಲ್ಲಿ ಕರ್ಸಿದ್ದೀನಿ. ನೀವೆಲ್ಲ ಬಂದಿದ್ದಕ್ಕೆ ತುಂಬಾ ಸಂತೋಷವಾಗಿದೆ. ಎಲ್ಲರೂ ದಯವಿಟ್ಟು ಇವತ್ತವರೆಗೆ ಹಿಂಗೆ ಸಪೋರ್ಟ್ ಮಾಡಿದ್ರು ಹಂಗೆ ಮುಂದಕ್ಕೂ ಸಪೋರ್ಟ್ ಮಾಡಿ. ಜಾಲಿವುಡ್ ಇದೇ ತರ ನೂರಾರು ವರ್ಷ ಮುಂದೆ ಸಾಗ್ಲಿ. ಎಂಟೈರ್ ನಮ್ಮ ಜಾಲಿವುಡ್ ಟೀಮ್ಗೆ ಆಲ್ the best. ಅಲ್ಲಿ ನೋಡಿ, ಅಲ್ಲೊಂದು ಟೀಮ್ ಕೂತಿದೆ ಪಾಪ, ಅವರ ನೈಟ್ ಟು ಡೇ ಎಲ್ಲ ಕಷ್ಟಪಟ್ಟು. ಈ ಕಡೆ ಮುಂದೆ ನಾವು ಕ್ಯಾಮ್ರಾ ಮುಂದೆ ಒಂದು 4 ಜನ ಕೂತಿದ್ದೀವಿ, ಕ್ಯಾಮ್ರಾ ಹಿಂದೆ 500 ಜನ ಇದ್ದಾರೆ ಇದ್ರ ಹಿಂದೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಇವತ್ತೊಂದು ವರ್ಷ ಇಲ್ಲಿವರೆಗೂ ಬರೋಕ್ಕೆ ಎಲ್ಲರ ಸಹಕಾರನೂ ಆಗಿದೆ. ನಮ್ಮ ಮಾಧ್ಯಮ ಮಿತ್ರರಿಗೆ special thanks, thank you very much. ಆಮೇಲೆ ಇಲ್ಲಿನ ಇವತ್ತಿನ ಸಂದರ್ಭ ಒಂದು ವರ್ಷದ ಪೂರೈಸಿದ್ರಿಂದ ನಮ್ಮ ವೇಲ್ ಸರ್ಗೆ ಒಂದೇ ಮಾತು ಕೇಳಿದ್ರು, ಮೀಡಿಯಾ ಅವ್ರಿಗೆ ಒಂದು thanks ಮಾಡ್ಬೇಕು ಸರ್, ಈ ಥರ ಇದರಿಂದ ಅವ್ರು ಬರೋಕ್ಕಾಗ್ಲಿಲ್ಲ, ಅದು ಫ್ಲೈಟ್ ಇದಾಗಿದ್ರಿಂದ ಒಂದು ವಿಡಿಯೋ ಮಾಡಿ ನಿಮ್ಮೆಲ್ಲರಿಗೂ ಒಂದು thanks ಒಂದು ವಿಡಿಯೋ ಬೈಟ್ ಮುಖಾಂತರ ಕಳಿಸಿದ್ದಾರೆ. ಇಷ್ಟು ಮಾತ್ರ ಹೇಳಕ್ ಇಷ್ಟಪಡ್ತೀನಿ. Thank you, thank you very much. ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು. ಏನು ಮೈಕ್ ಕೊಡು.
ಒಂದು ವರ್ಷ ಕಂಪ್ಲೀಟ್ ಆಗಿದೆ ಅಲ್ವಾ? ಸೊ ಅಡಿಷನಲ್ ಇನ್ನೇನಾದ್ರು ಆ್ಯಡ್ ಆಗ್ತಿದ್ಯಾ ಅಂತ?
ಇಲ್ಲ, ಈಗ ಮುಂದಿನ ಫ್ಯೂಚರು ಇಲ್ಲಿ ಮೆಟ್ರೋ ಒಂದು ಟ್ರೈನ್ ಒಂದು ಮಾಡ್ತಾ ಇದ್ದೀವಿ ಶೂಟಿಂಗ್ಸ್ಗೋಸ್ಕರ. ಮತ್ತೆ ಅದಿಲ್ಲದೆ ಗ್ಲೋ ಒಂದು ನಿಮಿಷ.
ಈಗ ಒಂದು ಎರಡು ಅಟ್ರಾಕ್ಷನ್ಸ್ ಸದ್ಯದಲ್ಲೇ ಓಪನ್ ಆಗಲಿದೆ. ಸೊ ಒಂದು ಗ್ಲೋ ಗಾರ್ಡನ್ ಅಂತ, ಹಾಗೆ ಮೆಟ್ರೋ ಅಂತ, ಈ ಎರಡೂ ಸಿನಿಮಾ ಶೂಟಿಂಗ್ಗೆ ಉಪಯೋಗಿಸ್ಕೊಳ್ಳುವಂಥ ಒಂದು ಅತ್ಯುತ್ತಮ ಒಂದು ವ್ಯವಸ್ಥೆ. ಸೊ ಅದಾಗಿ ಇನ್ನು ಈ ಬರೋ ವರ್ಷ ಅಷ್ಟೊತ್ತಿಗೆ ಇನ್ನೊಂದಷ್ಟು ರೈಡ್ಸ್ ಮತ್ತು ಇದೆಲ್ಲ ಆ್ಯಡ್ ಮಾಡೇ ಮಾಡ್ತೀವಿ.
ಈಗ ಮಕ್ಕಳಿಗೆ 2.5 ಲಕ್ಷ ಜನ ಮಕ್ಕಳು ಬಂದಿದ್ದಾರೆ ಅಂತ ಹೇಳಿದ್ರೆ, ಸೊ ಅವ್ರಿಗೇನಾದ ಸ್ಕೂಲಿಂದನೋ ಅಥವಾ ಏನಾದ್ರು ಇಷ್ಟು ಪರ್ಸೆಂಟೇಜ್, 50% ಆ ಥರದ್ದೇನು ಆಫರ್ಸ್ ಇದೆಯಾ ಹೇಗೆ?
ಹೌದು ಸರ್, ಯಾವಾಗ್ಲೂ ಸ್ಕೂಲ್ ಮಕ್ಕಳಿಗೆ ಅವ್ರಿಗೆ ಒಂದು ವಿಶೇಷವಾದ ಡಿಸ್ಕೌಂಟನ್ನು ಕೊಟ್ಟು, ಯಾಕಂದರೆ ಅದು ಗ್ರೂಪ್ ಬುಕಿಂಗ್ಸ್ ಆಗಿ ಬರೋದ್ರಿಂದ ಅವರಿಗೆ ಒಂದು ಅತ್ಯುತ್ತಮವಾದ ಡಿಸ್ಕೌಂಟ್ಸನ್ನು ಕೊಟ್ಟು ಮತ್ತು ಟೀಚರ್ಸ್ಗೂ ಫ್ರೀ ಬಿಟ್ಟು ಕರ್ಸ್ಕೊಳ್ತೇವೆ.
ನವರಸ, ಲಾಸ್ಟ್ ಟೈಮ್ ನಾವು ಬಂದಾಗ ನೀವು ಪ್ರಾಮಿಸ್ ಮಾಡಿದ್ರಿ, ಬೇರೆ ಭಾಷೆಯ ನಟ ನಟಿಯರದೆಲ್ಲ ಇದಿತ್ತು, ಪೇಂಟಿಂಗ್ ಇತ್ತು, ಅದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ.
ಹಾ, ಮಾಡಿದೆ, ಆಗಿದೆ.
ಮಾಡಿದ್ರಲ್ಲ, ಎಲ್ಲಿದೆ?
ಆಗಿದೆ ಆಗಿದೆ.
ನಾವು ಕಾಣಿಸಿಲ್ಲ ಎಲ್ಲೋ ಅದು.
ನೀವು ಫ್ರಂಟಿಂದ ಬಂದಿಲ್ಲ ಅನ್ಸುತ್ತೆ, ಬಂದ್ರಾ?
ಹಾಕಿದ್ದೀರಾ ನೀವು?
ಹಾ, ಎಲ್ಲ ಆಗಿದೆ, ಅವಾಗಲೇ ಅಪ್ಡೇಟ್ ಮಾಡಿದೆ.
Okay, thank you, thank you very much, thank you.
ನೀವು ಹೇಳಿದ್ಮೇಲೆ ಮುಗೀತಲ್ಲಿ. Thank you. ಆಯ್ತು, ಬೇರೆ ಎಲ್ಲ
ಸಿನಿಮಾದವ್ರಿಗೆ ಏನೋ ಹೇಳಿದ್ರಲ್ಲ, ಈಗ ಸಿನಿಮಾದವ್ರಿಗೆ ಯಾವ ರೀತಿ ಮಾಡಿದ್ದೀರಿ?
ಏನು?
ಆ ಪರ್ಸೆಂಟೇಜ್ ಅವ್ರಿಗೇನಾದ್ರು ಒಂದಷ್ಟು ಕನ್ಸೆಷನ್ಸ್ ಇದೆಯಾ?
ಹಾ, ಎಲ್ಲರಿಗೂ ಮಾಡಿದ್ವಿ. ಸಿನಿಮಾ ಶೂಟಿಂಗ್ದು ಈಗ ಮಾಮೂಲಿ ಏನು ಕಮರ್ಷಿಯಲ್ ಕೊಡ್ತೀವಿ, ಅದರಲ್ಲಿ ಬರೀ 30%ಗೆ ಸಿನಿಮಾ ಶೂಟಿಂಗ್ ಕೊಡ್ತಾರೆ, ಬರೀ 30%.
ಓಕೆ.
ಕಮರ್ಷಿಯಲ್ಸ್ ಎಲ್ಲ ಬೇರೆ ತರ ಇರುತ್ತೆ, ಅಂದ್ರೆ ಬೇರೆ ಈಗ ಆ್ಯಡ್ ಶೂಟ್ ಆಗ್ಬೋದು, ಬೇರೆ ಇದೆಲ್ಲ ಬರುತ್ತಲ್ಲ, ಅದೆಲ್ಲ ಸಪ್ರೇಟ್ ರೇಟ್ ಇರುತ್ತೆ. ಸಿನಿಮಾದವ್ರಿಗೆ ವಿಶೇಷ ರಿಯಾಯಿತಿಯಾಗಿ ಸಿನಿಮಾ ಶೂಟಿಂಗ್ ಕೊಟ್ಟಿದ್ದೀವಿ. ಈಗ ನೀವು ನೋಡಿರಲ್ಲ ರೋಮನ್ ಸ್ಟ್ರೀಟ್ ಅಂತ, ಅದು ಮತ್ತೆ ಟೈಟಾನಿಕ್ ಇದೆ. ಟೈಟಾನಿಕ್ ಮತ್ತೆ ಇದು ಇನ್ನೊಂದು ಪಾರ್ಕ್ ಇದೆ, ಡೈನೋ ಪಾರ್ಕ್ ಆಗಲಿ, ಈ ತರ ಫೌಂಟನ್ ಶೋಸು ಸಿಕ್ಕಾಪಟ್ಟೆ. ಇವತ್ತೇನಂದ್ರೆ ನೀವು ಬಂದಾಗ, ಲಾಸ್ಟ್ ಟೈಮ್ ಬಂದಾಗ ಇದು ಇರ್ಲಿಲ್ಲ ಆಂಫಿ ಥಿಯೇಟ್ರು. ಇವತ್ತು ಶೋ ನೋಡಿದ್ರೆ ನಿಮ್ಗೆಲ್ಲ ಖುಷಿ ಆಗಿರ್ಬೋದು ಅನ್ಸುತ್ತೆ. ಈ ತರ ಸಾಕಷ್ಟು ಶೋಗಳು ನಡೆಯುತ್ತೆ ಇಲ್ಲಿ. ಬರುವಂತ ಜನಕ್ಕೆ ಇದ್ರ ಜೊತೆ ಅವರು ಆಟ ಆಡ್ಕೊಂಡು ಎಂಟರ್ಟೈನ್ಮೆಂಟ್ ಆದ ಮೇಲೆ ಶೋಸು ಎಂಜಾಯ್ ಮಾಡ್ಕೊಂಡು ಪ್ರತಿಯೊಂದು ಇದಕ್ಕೇನು ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಏನಿಲ್ಲ. ಒಂದು ಸತಿ ಚಾರ್ಜ್ ಕೊಟ್ಟು ತಗೊಂಡ್ರೆ ಈ ಶೋಸ್ ಗೀಸ್ ಎಲ್ಲ ಪ್ರತಿಯೊಂದು ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ.
ಆಲ್ಬಮ್ ಸಾಂಗ್ಸ್ಗಳಿಗೆಲ್ಲ ಬೇರೆ ನೈಟ್ ಬರ್ತಾ ನೋಡಿದ್ರು, ಒಂದು ಆಲ್ಬಮ್ ಸಾಂಗ್ ಶೂಟಿಂಗ್ ಆಗ್ತಿತ್ತು.
ಹಾ,
ಸೊ ಅದ್ರದ್ದೆಲ್ಲ ನೈಟ್ 2 ಗಂಟೆವರೆಗೂ ಇರುತ್ತೆ ಅಂತ ಹೇಳಿದ್ರಲ್ಲಿ.
ಹೌದು,
ಸೊ ಅಲ್ಲಿವರೆಗೂ ಶೆಡ್ಯೂಲಿಂಗ್ ಎಲ್ಲ ಹೇಗೆ ಇಲ್ಲೆಲ್ಲ ವ್ಯವಸ್ಥಿತವಾಗಿ?
ಎಲ್ಲ ಇರುತ್ತೆ, ಎಲ್ಲ ಪ್ರತಿಯೊಂದು ನೈಟ್ ಶಿಫ್ಟ್ ಇರುತ್ತಲ್ಲ, ಅವ್ರು ನೋಡ್ಕೊಂತಾರೆ ಎಲ್ಲ.
ಈ ನವರಸನ್ ಬೈ, ಈಗ ಈ ಟಿಕೆಟ್ ವ್ಯವಸ್ಥೆ ಅಂತ ಬಂದಾಗ ಏನಾದ್ರು ಜಾಸ್ತಿ ಇದೆಯಾ, ಏನು ಕಡಿಮೆ ಮಾಡಿದ್ದೀರಾ, ಹೀಗೆ ಯಾವ ರೀತಿ?
ಕಮ್ಮಿ ಕಮ್ಮಿ ಇದೆ. ಏನ್ ಮಾಡಿದೀವಿ ಅಂದ್ರೆ ನಾರ್ಮಲ್ ಡೇಸ್ ಎಲ್ಲ 999 ಮಾಡ್ಬಿಟ್ಟಿದೀವಿ ಆಲ್ಮೋಸ್ಟ್. ವೀಕೆಂಡ್ಸ್ ಮಾತ್ರ 1199 ಮಾಡಿದೀವಿ
ಏನೇನು ಇರುತ್ತೆ ಅದಕ್ಕೆ ಫ್ಯಾಮಿಲಿ ಅಂತ ಬಂದ್ರೆ?
ಎಲ್ಲ. ಅಂದ್ರೆ ಪ್ರತಿಯೊಂದು ರೈಡು 5D theatre ಇದೆ ಅದರಲ್ಲಿ. 5D theatre ಯಾಕಂದ್ರೆ ಸ್ವಲ್ಪ ಬೇಗ ಬಂದಿದ್ರೆ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ರೆಡಿ ಮಾಡಿದ್ವಿ. ಬಟ್ ಸ್ವಲ್ಪ ಕಾಲಾವಕಾಶ ಕಮ್ಮಿ ಆಗಿದ್ರೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಒಂದು ಅಣ್ಣನ್ಗೆ ಹೇಳಿ ಇನ್ನೊಂದ್ಸತಿ ಒಂದು ಹಾಫ್ ಡೇ ವ್ಯವಸ್ಥೆ ಮಾಡಿಸ್ತೀನಿ, ಒಂದ್ 2 ಗಂಟೆ ಬರೋ ಥರ ವ್ಯವಸ್ಥೆ ಮಾಡಿಸ್ತೀನಿ. ಎಲ್ಲ ರೈಡ್ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಒಂದು ಊಟಕ್ಕೆ ಸೇರೋಣ, ಅದಕ್ಕೆ ವ್ಯವಸ್ಥೆ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ, ಎಲ್ಲದೂ ಇದೆ, ಎಲ್ಲ ರೈಡ್ಸ್ ಗೀಡ್ಸು 5D.
ಇಲ್ಲಿ ಉಳ್ಕೊಳಕ್ಕೂ ಒಂಚೂರು ವ್ಯವಸ್ಥೆ ಮಾಡೋಣ ಸರ್, ರೂಮ್ಸ್ ಎಲ್ಲ ರೆಡಿ ಆಗುತ್ತೆ. ಆಮೇಲೆ ಥೀಮ್ ಪಾರ್ಕ್ ಅಲ್ಲಿ ಏನಾಗತ್ತೆ ಅಂದ್ರೆ, ಎಲ್ಲರೂ ಇವಾಗ ಎಕ್ಸಾಂಪಲ್ ಬೆಳಗ್ಗೆ ಸಾಯಂಕಾಲವರೆಗೂ ಇರುತ್ತೆ, ಬಟ್ ನಮ್ ಸಾಯಂಕಾಲ 4 ಗಂಟೆಗೆ ಹೊಸ ಎಂಟ್ರಿ ಇಟ್ಟಿದೀವಿ, 4 to 9. 4 ಗಂಟೆಗೂ ಎಂಟ್ರಿ ಆಗ್ಬೋದು, ಅದು ಕಮ್ಮಿ ರೇಟು. ಅವ್ರು ಬಂದು ಈಗ ಎಕ್ಸಾಂಪಲ್ ಯಾರೋ ಈವ್ನಿಂಗ್ ಬರ್ಬೇಕು ಅಂತಾರೆ, ಈವ್ನಿಂಗು ಬಂದು ಪಾರ್ಕಲ್ಲ ಏನೋ ಇದು ಮಾಡ್ಕೊಂಡು ಒಂದು ಬಫೆ ಲಂಚ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು, ಡಿನ್ನರ್.
ನವರಸನ್ ಸರ್, ಈ ಮೊದಲು ಅಂದರೆ ಇನೋವೇಟಿವ್ ಫಿಲ್ಮ್ ಸಿಟಿ ಅಂತಿದ್ದಾಗ ಅದ್ರ ಹೆಸರಿನಲ್ಲಿ ಅವಾರ್ಡ್ ಫಂಕ್ಷನ್ ಮಾಡ್ತಾ ಇದ್ರು.
ಹಾಂ ಸರ್. ಹಾಂ ಸರ್. ಹೌದು ಸರ್.
ನಿಮಗೆ ಇದಾದ ಮೇಲೆ ಏನಾದರೂ ಈಗ ಜಾಲಿವುಡ್ ಫಿಲಿಮ್ ಅವಾರ್ಡು ಅಥವಾ ಒಂದು ಸ್ಟೇಟ್ ಲೆವೆಲಲ್ಲಿ ಒಂದು ರೆಸ್ಪೆಕ್ಟ್ ಇರುವಂಥ ಒಂದು ಅವಾರ್ಡ್ ಏನಾದರೂ ಫಂಕ್ಷನ್ ಮಾಡ್ತೀರಾ?
ಹಾಂ,
ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಮೋರ್ ರಿಲೇಟೆಡ್ ಇರುವಂಥ ಪ್ಲೇಸ್ ಇದು.
ಹೌದು ಹೌದು
ಸೊ ಆ ಥರದ್ದು ಏನಾದರೂ ಐಡಿಯಾ ಇದೆಯಾ ನಿಮ್ಮ ಕಂಪ್ನಿಗೆ ಅಥವಾ ನಿಮ್ಗೆ ಏನಾದರೂ?
ಸರ್. ಇದು ನಾವು My Movie Bazaar with Jollywood collaboration ಅಲ್ಲಿ ಒಂದು ಅವಾರ್ಡ್ ಮಾಡ್ಬೇಕು ಅಂತೆಲ್ಲ ರೆಡಿ ಮಾಡಿದ್ವಿ. ಬಟ್ ಕಾರಣಾಂತರಗಳಿಂದ ಸ್ವಲ್ಪ ಮುಂದೆ ಹೋಗ್ತಿದೆ ಅದು. ಬಟ್ ಖಂಡಿತ ಮಾಡ್ತೀವಿ ಸರ್. ಯಾಕಂದ್ರೆ ಜಾಲಿವುಡ್ ಬೇರೆ ಅಲ್ಲ, ನಮ್ದು MMB ಬೇರೆ ಅಲ್ಲ, ಎರಡು ಕೊಲಾಬ್ರೇಟ್ ಮಾಡಿ ಒಂದು ಮಾಡ್ಕೊಂಡ್ವಿ, ಒಂದು ಅವಾರ್ಡ್ ಫಂಕ್ಷನ್ ಮಾಡೋ. ಯಾಕಂದ್ರೆ ನೀವು ನೋಡಿದ್ರಿ, ನಮ್ಗೆ ಅವಾರ್ಡ್ ಫಂಕ್ಷನ್ ಮಾಡಕ್ಕೆ ಎಲ್ಲ ರೆಡಿ ಇದೆ ನಮ್ಗೆ ಎಲ್ಲ. ಇನ್ನೇನು ಅಂದ್ರೆ ಅಣ್ಣನ್ಗೆ ಹೇಳಿ ಎಲ್ಲ ರೆಡಿ ಮಾಡಿಸಿದ್ವಿ. ಬಟ್ ಕಾಲ ಚೂರು, ಯಾಕಂದ್ರೆ ಮಾಡಿದ್ರೆ ಪ್ರಾಪರ್ ಆಗಿ ಎಲ್ಲ ಆರ್ಟಿಸ್ಟ್ಗಳನ್ನ ಇಟ್ಟು ಮಾಡ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸ್ವಲ್ಪ ಮುಂದಕ್ಕೆ ಹಾಕಿದ್ವಿ. ಖಂಡಿತ ಮಾಡ್ತೀವಿ ಸರ್ ಅದು.
ಇಲ್ಲಿ ಆ ಬೀಚ್ ಇದೆಯಲ್ಲ, ಅದು ನೀವು ಪ್ರಮೋಷನ್ಗೆಲ್ಲ ವಿಡಿಯೋಸ್ ಮಾಡ್ತಿರ್ತೀರಿ.
ಹಾಂ ಸರ್. ಹೌದು ಸರ್.
ಲಾಸ್ಟ್ ಟೈಮ್ ಬಂದಾಗನು ನಾನು ನೋಡಿದೆ.
ಹಾಂ ಸರ್,
ಈಗ ಆ ವಿಡಿಯೋಸು ಒಂದು ಬೀಚಲ್ಲಿ ಇದ್ದಾಗ ಹೇಗಿರ್ತಾರೆ ನಿಮಗೆ ಅದು ಬಹುಶಃ ಗೊತ್ತಿರುತ್ತೆ ಅನ್ಸುತ್ತೆ.
ಗೊತ್ತಿದೆ. ಹಾಂ
ಫ್ಯಾಮಿಲಿ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಈ ಥರ ಎಲ್ಲ. ಆ ವಿಡಿಯೋಸ್ನೆಲ್ಲ ಎಲ್ಲ ಕಡೆ ಹೋಗ್ತಾ ಇದ್ದಾಗ ಡಿಜಿಟಲ್ನಲ್ಲಿ ಏನೇನು ಆಗ್ಬೋದು ನಿಮ್ಗೆ ಗೊತ್ತಿದೆ ಅಲ್ವಾ, ನಾರ್ಮಲ್ ಫೋಟೋಸ್ ಏನೇ ಆಗ್ಬೋದು ಅಂತ.
ಸರ್, ಈಗ
ಸೊ ಆ ಇದಕ್ಕೆ ಏನು ಪ್ರಿಪ್ರೇಷನ್ ತಗೊಂಡಿದ್ದೀರಿ?
ಅದು ಸ್ಟಾರ್ಟಿಂಗ್ ಮಾಡಿದ್ರೆ ಸರ್, ಸ್ಟಾರ್ಟಿಂಗ್ ನಮಗೂ ಐಡಿಯಾ ಇರಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ ಮಾಡಿದಾಗ. ಬಟ್ ಇವಾಗ ಒಂದು ವಿಡಿಯೋನು ಬರಲ್ಲ ಸರ್ ಬೀಚ್ದು, ಯಾಕಂದ್ರೆ ನಾವು ಕ್ಲಿಯರ್ ರಿಸ್ಟ್ರಿಕ್ಟ್ ಮಾಡಿದೀವಿ. ಯಾರು ಅಲ್ಲಿ ಬೀಚಲ್ಲಿ ಹೆಣ್ಮಕ್ಳು ಇರೋವಾಗ, ಹೆಣ್ಮಕ್ಳು ಇಲ್ದಿದ್ದಾಗ ನಾವು ಸ್ಪೆಸಿಫಿಕ್ ಆಗಿ ಬರೀ ಗಂಡ್ಮಕ್ಳು ಇರ್ತಾರಲ್ಲ ಅಂತ ಟೈಮಲ್ಲಿ ಅವ್ರು ಮಾಡ್ಕೋಬಹುದು. ಬಟ್ ಹೆಣ್ಮಕ್ಳಿದ್ರೆ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಶೂಟಿಂಗೇ ಕೊಡಲ್ಲ. ಎಷ್ಟು ಒಂದು 20-25 ಸಿನಿಮಾ ನಾನು ಬೀಚ್ ಶೂಟಿಂಗ್ ಅಂತ ತಕ್ಷಣ ಕ್ಯಾನ್ಸಲ್ ಮಾಡಿದ್ದೀನಿ. ಕಾರಣ ಏನಕ್ಕೆ ಅಂದ್ರೆ, ಈ ಪಾಪ ಅವ್ರು ದುಡ್ಡು ಕೊಟ್ಟು ಹೊರಗಡೆ ಬಂದಿರ್ತಾರೆ, ಅವ್ರಿಗೆ ಪ್ರೈವೇಸಿ ಬೇಕು. ಅವರು ಹೊರಗಡೆ ಬೀಚಲ್ಲಿ ಆಟಾಡ್ತಾ ಇರ್ತಾರೆ, ಮಕ್ಕಳ ಜೊತೆ ಇರ್ತಾರೆ, ಏನೋ ಒಂದಿರ್ತಾರೆ. ಈಗ ನಾವೇ ಆಗ್ಲಿ ನಮ್ಮ ಸಿನಿಮಾ ಶೂಟಿಂಗ್ ಮಾಡೋ ಟೈಮಲ್ಲಿ ಕ್ಯಾಮ್ರಾ ಯಾವ ಕಡೆ ಇಡ್ತೀವಿ, ಏನ್ ತಿರುಗಿಸ್ತೀವಿ, ಏನ್ ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಈ ಕಾರಣಕ್ಕೆ ಆ ಬೀಚ್ ಏರಿಯಾನ ಶೂಟಿಂಗ್ ರಿಸ್ಟ್ರಿಕ್ಟೆಡ್ ಮಾಡ್ಬಿಟ್ಟಿದೀವಿ, ಶೂಟಿಂಗ್ ಕೊಡೋದೇ ಇಲ್ಲ ಎಷ್ಟೋ ಸಿನಿಮಾಗಳು.
ನಿಮ್ಮ ಕಂಪ್ನಿ ಪಬ್ಲಿಸಿಟಿ ಕೂಡ ಅದು ಆ ವಿಡಿಯೋಸನ್ನ ಏನಾದರೂ ಬಳಸ್ಕೊಂಡಿದ್ದೀರಿ ಅಂತ ಅನ್ಸುತ್ತೆ.
ಇಲ್ಲ, ಅದು ನಾವು ಶೂಟ್ ಮಾಡ್ರ ಸರ್. ಅದು ಈಗ ನಾವೇನ್ ಮಾಡಿದ್ವಲ್ಲ ಬೀಚ್ ಇದು, ಅದು ನಾವು ಆರ್ಟಿಸ್ಟ್ ನಿಟ್ಟು ಶೂಟ್ ಮಾಡಿರೋ ವಿಡಿಯೋ ಅದು. ಅವ್ರದ್ದು ಪಬ್ಲಿಕ್ ನಾವು ಯೂಸ್ ಮಾಡ್ತಾ ಇಲ್ಲ.
ಈಗ ಬಹಳ ಕುತೂಹಲದ ವಿಷಯ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಮನೆಯಲ್ಲಿ ಒಂದು ಮಗುನ ನಾವು ಅವಾಯ್ಡ್ ಮಾಡಕ್ಕೆ ತುಂಬಾ ಕಷ್ಟಪಡ್ತೀವಿ. ಒಂದ್ ಮಗುನ ಹಿಡಿದಿಡಕ್ಕಾಗಲ್ಲ. 10 ಲಕ್ಷ ಮಕ್ಕಳು ಇಲ್ಲಿ ಬಂದು ಆಟ ಆಡಿ ಎಲ್ಲ ಹೋಗಿದ್ದಾರೆ.
10 ಲಕ್ಷ ಅಲ್ಲ, 2.5 ಲಕ್ಷ ಮಕ್ಕಳು.
2.5 ಲಕ್ಷ ಮಕ್ಕಳು ಆಯ್ತು, ಮಕ್ಕಳು ಮತ್ತೆ ದೊಡ್ಡವರು ಬಂದು ಹೋಗಿದ್ದಾರೆ. ಇವ್ರಿಗೆಲ್ಲ ಸೇಫ್ಟಿ ಮತ್ತೆ ಆ ಪ್ರಿಕಾಷನ್ಸು ಅವೆಲ್ಲ ಹೇಗಿದೆ ಅಂತ ಸ್ವಲ್ಪ ವಿವರಿಸ್ಬೋದಾ ಅಂತ.
ಸರ್, ಇಲ್ಲಿಗೆ 2.5 ಲಕ್ಷ ಮಕ್ಕಳು ಸರ್, 2.5 ಲಕ್ಷ ಮಕ್ಕಳು ಬಂದಿದ್ದಾರೆ. ಮಕ್ಕಳೆಲ್ಲ ಬಂದ್ಬಿಟ್ಟು ಸ್ಕೂಲ್ ಮಕ್ಕಳು ಮತ್ತೆ ಪೇರೆಂಟ್ಸ್ ಜೊತೆ ಬಂದಿರೋರು. ಇದೆಲ್ಲ ಸೇರಿದ್ರೆ ಒಂದು 3 to 4 lakhs ಆಗಿರುತ್ತೆ. ಬಟ್ ಇಲ್ಲಿ ಏನು ಅಂದ್ರೆ ಪ್ರತಿ ಒಂದು ಚಿಲ್ಡ್ರನ್ಸ್ಗೆ ಚಿಲ್ಡ್ರನ್ಸ್ ಪೂಲ್ ಇದೆ. ಯಾಕಂದ್ರೆ ಈಗ ದೊಡ್ಡವ್ರ ಪೂಲ್ ಬೇರೆ, ಎಲ್ಲದನ್ನು ಡಿವೈಡ್ ಮಾಡಿದೀವಿ. ನಮ್ಗೇನಂದ್ರೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಬೇರೆ ಇದೆ. ಈಗ ಅವ್ರು ಬಂದಾಗ ನಾವು ದೊಡ್ಡವ್ರದ್ದು ದೊಡ್ಡ ರಿಸ್ಕ್ ಅಲ್ಲಿ ಇರುವಂತವೆಲ್ಲ ಹತ್ಸೋದು ಇಲ್ಲ, ನಾವು ಅಲೌ ಮಾಡೋದು ಇಲ್ಲ. ಪ್ರತಿಯೊಂದು ಹೈಟಲ್ಲಿ ಹೋಗೋದಿಲ್ಲ, ಇದೆಲ್ಲ ಮಾಡೋದಿಲ್ಲ. 90 to 140 ಇಷ್ಟೇ ಸೆಂಟಿಮೀಟರ್ ಹೈಟು. ಈ ಒಂದು ಇದರಲ್ಲಿ ನಾವು ಮಾಡ್ಕೊಂಡು ಹೋಗ್ತಿದೀವಿ. ಎಲ್ಲೇ ಲೋಪದೋಷಗಳಿಲ್ಲದೆ ಯಾರು ಇವತ್ತವರೆಗೂ ಒಂದು ವರ್ಷ ಆಯ್ತು, ಒಂದು ಚಿಕ್ಕ ಒಂದು ಎಡವಟ್ಟು ಒಂದು ಇದು ಆಗದೆ ಇವತ್ತವರೆಗೂ ನಮ್ಮ ಜಾಲಿವುಡ್ ಸಕ್ಸಸ್ಫುಲ್ ಆಗಿ ಒಂದು ವರ್ಷ ಕಂಪ್ಲೀಟ್ ಮಾಡಿದೀವಿ. ಸಣ್ಣ ಪುಟ್ಟ ಗಾಯಗಳಾಗ್ತವೆ. ಈಗ ಯಾರೋ ನೀರಲ್ಲಿ ಆಟ ಆಡ್ತಾ ಇರ್ತಾರೆ, ಜಾರು ಬೀಳೋದು, ಇಲ್ಲ ಕೈ ಹೊಡ್ಕೊಳ್ಳೋದು, ಈ ತರ ಎಲ್ಲ ಇರುತ್ತೆ. ಅದಕ್ಕೆ ಏನಂದ್ರೆ ನಮ್ಮ ಹತ್ರನೇ ಡಾಕ್ಟರ್ಸ್ ಇದ್ದಾರೆ ಒಡನೆ, ಪ್ಲಸ್ ಆಂಬ್ಯುಲೆನ್ಸ್ ವ್ಯವಸ್ಥೆನೂ ಇಟ್ಟಿದೀವಿ. ನಮ್ದೇ ಓನ್ ಆಂಬ್ಯುಲೆನ್ಸ್ ಇದೆ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ. ಸಪೋಸ್ ಆಗಿಲ್ಲ ಇಲ್ಲಿವರೆಗೂ, ಬಟ್ ನಮ್ಮ ಆಂಬ್ಯುಲೆನ್ಸ್ ಆಗ್ಲಿ ಡಾಕ್ಟರ್ಸ್ ಆಗ್ಲಿ ಇಲ್ಲಿ ಡ್ಯೂಟಿ ಅವರ್ಸ್ ಏನಿದೆ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಅವೈಲೇಬಲ್ ಇರ್ತದೆ sir.
No. So you can understand the word experience. So you just had a glimpse of what has happened right now. So we want to keep this place jolly. So when we keep this place jolly, so across the place wherever we are located, it's an entire manufacturing area. So everybody manufactures some products or the other. So we felt that we have to manufacture happiness. So our product is very clear. We manufacture happiness and memories. So those are the products which we manufacture in this area. So anybody feeling bored across anywhere, anytime, they are welcome. And of course, all you people, all you, the press, media, thanks to all of you for your immense support, so that I hope you all will also feel happy when you are experiencing this place. Thank you. And over to you, sir, again.
Thank you, sir. And
ಎಲ್ಲರಿಗೂ ನಮಸ್ಕಾರ. I would like to
Start with Kannada only, so that I will feel very pride to do so. Jollywood ಇಂದು ಒಂದು ವರ್ಷ ಸಂಭ್ರಮ ಆಚರಿಸುತ್ತಿದ್ದೇವೆ. ನಿಮ್ಮ ಎಲ್ಲರ ಸಹಕಾರದಿಂದ ನಮಗೆ ಸುಮಾರು 10 ಲಕ್ಷ ಗ್ರಾಹಕರಿಗೆ ಸೇವೆ ಸಲ್ಲಿಸಿದುವೆ. ನಿಮ್ಮ ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹೀಗೆಯೇ ಮುನ್ನದಾಕು ನಿಮ್ಮ ಸಹಕಾರವನ್ನು ಜಾಲಿವುಡ್ ಹಾಗೂ ನಾನು ನಿಮ್ಮ ಎಲ್ಲರನ್ನು ಕೋರುತ್ತೇನೆ. Thank you. Bye. I always wanted to speak in Kannada, like the pronunciation, anything if it is mistake, please forgive me. September 22nd, I think, for 2021, I had a press meet in Taj West End with the help of Mr. Navarasan. From that day, even the name was not decided at that time, Jollywood Studios and Adventures. But how many news have been carried that point of time is really, I have to be thankful for now. After 1-2 years of hard work, we finally built Jollywood and brought it to public, and you all gave an immense support last year, 2023. We were in a lot of fear, like how we can, be into the Karnataka people, how they will welcome us, because we hope you saw the audio visual of our chairman. We are based in education and then into films, and theme park is our first thing, and we have achieved almost near to close to 10 lakh people come, and the huge thanks for press and media, because without you this could have not been possible. So hereafter also hope you will give a best support for us. Thanks for coming, and we are very happy to welcome you again and again to our park. Please write the best thing of us. If any feedbacks also, we will be happily receive from your end. Thanks.
ಹಾಗಾಗಿ ಇಷ್ಟು ದೂರ ನವರಸನವರ ಒಂದು ವಿಶ್ವಾಸಕ್ಕೆ ಮತ್ತು ನನ್ನ ಮೇಲೆ ನಂಬಿಕೆಗೆ ಬಂದಿರುವಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಒಂದು ಸ್ವಾಗತ ಮತ್ತು thanks ಹೇಳ್ತಾ, ತುಂಬ ಲೇಟಾಗಿ ಹೋಗಿದ್ದೀನಿ, ಜಾಸ್ತಿ ಲೇಟ್ ಮಾಡೋದಿಲ್ಲ. ಈ ಜಾಲಿವುಡ್ ಆಗಲೇ ಒಂದು ವರ್ಷ ಆಗೋಯ್ತು ಅಂದ್ರೆ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಲಾಸ್ಟ್ ಇಯರ್ ಶಿವರಾಜ್ ಕುಮಾರ್ ಅವರು ಒಂದು ಇನಾಗ್ರೇಷನ್ ಮಾಡಿದಂಥ ಒಂದು ಜಾಲಿವುಡ್ಗೆ ಒಂದು ವರ್ಷ ತುಂಬಿದ ಸಂದರ್ಭದಲ್ಲಿ ಎಂಟೈರ್ ಜಾಲಿವುಡ್ ಟೀಮ್ಗೆ ಒಂದು thanks ಹೇಳ್ತೀನಿ ಮತ್ತು ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
ಗಣೇಶ್ ಅವರು ಇದ್ರು, ಓನರ್ ಇದಾರಲ್ಲ, ಅವ್ರಿಗೆ ಸಾಮಾನ್ಯವಾಗಿ ಸಾಕ್ಷಾತ್ ಬ್ರಹ್ಮನೇ ಸೃಷ್ಟಿ ಮಾಡಿರ್ಬೇಕು ಅಂತ ಅನ್ಕೋತೀನಿ ಫ್ರೀ ಆಗಿದ್ದಾಗ. ಯಾಕಂದ್ರೆ ಇಷ್ಟೆಲ್ಲ ಸಾಧನೆ ಮಾಡೋದು ಹುಡುಗಾಟನೇ ಅಲ್ಲ ಅದು. ಎಜುಕೇಶನ್ ಇದ್ದಾರೆ, ರಿಯಲ್ ಎಸ್ಟೇಟ್ ಅಲ್ಲಿ ಇದ್ದಾರೆ, ಹಾಸ್ಪಿಟಲ್ ಇದ್ದಾರೆ, ಆಮೇಲೆ ಸಿನಿಮಾದಲ್ಲಿದ್ದಾರೆ, ಸುಮಾರು ಜನ ಎಲ್ಲದಕ್ಕಿಂತ ಎಲ್ಲಾದ್ರೂ ಇದ್ದಾರೆ ಅನ್ನೋದು ಕೇಳಕ್ಕಿಂತ ಎಷ್ಟೊಂದು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಹಾಗಾಗಿ ಅಂತ ಪುಣ್ಯಾತ್ಮ ಇನ್ನೂ ಒಂದಷ್ಟು ವರ್ಷ ಬಾಳ್ಬೇಕು, ಇನ್ನೂ ಒಂದಷ್ಟು ಜನ ಕೆಲಸ ಕೊಡಬೇಕು. ಮತ್ತೆ ಇದನ್ನ ನವರಸನವ್ರಿಗೆ ಒಪ್ಸಿದ್ದಾರೆ. ಅಂದ್ರೆ ಸರಿಯಾದ ವ್ಯಕ್ತಿಗೆ ಇದನ್ನ ಕಂಪ್ಲೀಟ್ ಇನ್ಚಾರ್ಜ್ ಒಪ್ಸಿರೋದಕ್ಕೆ ತುಂಬಾ ಸಂತೋಷ ಆಗುತ್ತೆ. ಸಿನಿಮಾಗೆ ಸಂಬಂಧಪಟ್ಟಿದ್ದು ಒಂದಷ್ಟೆಲ್ಲಾನು ಆಕ್ಟಿವಿಟೀಸ್ಗೆ ಅನುವು ಮಾಡಿಕೊಡಿ ಅಂತೇಳಿ ನಾನು ಸುಮಾರು ಸಲ ನವರಸನ್ ಅವ್ರಿಗೆ ಹೇಳಿದ್ದೀನಿ. ಯಾಕೆ ನನಗೆ ಅವ್ರು ತುಂಬಾ ಫ್ರೆಂಡ್ ಇರೋದ್ರಿಂದ ಸುಮಾರು ಜನ ಪ್ರೊಡ್ಯೂಸರ್ಸ್ ನನಗೆ ಕೇಳ್ತಾರೆ, ಸರ್ ನೀವು ಹೇಳಿದ್ರೆ ಆಗತ್ತೆ ಸರ್, ಮಾಡ್ಕೊಡಿ ಸರ್. ಬೆಳಗ್ಗೆ I think shooting ಕೊಡಲ್ಲ ಅನ್ಕೋತೀನಿ ಇಲ್ಲಿ, ಯಾಕಂದ್ರೆ ಬೇರೆ ಪಬ್ಲಿಕ್ ಎಲ್ಲ ಇಟ್ಟಿರೋದ್ರಿಂದ. ಅದು ನಾನು ನವರಸನ್ಗೆ ತುಂಬಾ ರಿಕ್ವೆಸ್ಟ್ ಮಾಡಿದೆ, ಸಿನಿಮಾಗೆ ನೀವು ಇರೋದ್ರಿಂದ ಪ್ರೊಡ್ಯೂಸರ್ಗೆ ಅನುಕೂಲ ಮಾಡುವಂಥದ್ದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದೀನಿ. ಆಯ್ತು ಅಂತ ಹೇಳಿದ್ದಾರೆ. ಸಿನಿಮಾಗೆ ಏನ್ ಬೇಕೋ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಆಲ್ರೆಡಿ ನೀವೆಲ್ಲನೂ ಕೂಡ ನನಗೆ ಗೊತ್ತಿರೋ ಹಂಗೆ ಮಾಧ್ಯಮದವರೆಲ್ಲಾನು ಇಲ್ಲಿ ಬಂದು ಜಾಲಿವುಡ್ಗೆ ಒಂದ್ಸರಿ ವಿಸಿಟ್ ಕೊಟ್ಟಿದ್ರಿ ಅನ್ಕೋತೀನಿ. ಕೊಟ್ಟಿಲ್ಲ ಅಂದ್ರೆ ಮತ್ತೆ ಈ ಬೇಸಿಗೆ ದಸರಾ ರಜಕ್ಕೆಲ್ಲ ಬಂದು ಎಲ್ಲ ಫ್ಯಾಮಿಲಿ ಸಮೇತ ಬನ್ನಿ, ಅದಕ್ಕೆ ಏನ್ ಬೇಕೋ ಅದು ವ್ಯವಸ್ಥೆ ಮಾಡ್ಕೊಡ್ತಾರೆ ನವರಸ ಅಂತ ಹೇಳ್ತಾ ಎಂಟೈರ್ ಜಾಲಿವುಡ್ ತಂಡಕ್ಕೆ ಒಳ್ಳೇದಾಗ್ಲಿ. Thank you.
ನಮಸ್ಕಾರಗಳು. ನಾನು ಈ ಸಂಸ್ಥೆಯಲ್ಲಿ ಸೇಲ್ಸ್ ಮತ್ತು ಮಾರ್ಕೆಟಿಂಗ್ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದೇನೆ. ಸೊ ನನ್ನ ಒಂದು ಈ ಜಾಗಕ್ಕೆ ಜಾಲಿವುಡ್ ಅಂತ ಏನು ಹೆಸರಿದೆ ಮತ್ತು ಯಾರು ಜನರು ಇಲ್ಲಿ ಬರ್ತಾ ಇದ್ದಾರೆ, ಅವರ ಅನುಭವಗಳೇನು ಅಂತ ಒಂದು ಸಣ್ಣ ಸಾರಾಂಶವಾಗಿ ಹೇಳ್ತೇನೆ. ಈಗ ಬಶೀರ್ ಸರ್ ಹೇಳಿದ್ರು, 10 ಲಕ್ಷ ಜನ ಮೊದಲನೆಯ ವರ್ಷ ಇಲ್ಲಿ ಬಂದಿದ್ದಾರೆ. ಮತ್ತೆ ಈ ಸ್ಕೂಲುಗಳು ಇಡೀ ಬೆಂಗಳೂರು ಸುತ್ತಮುತ್ತ ಜಾಗಗಳಿಂದ ಹೆಚ್ಚು ಕಡಿಮೆ 2-2.5 ಲಕ್ಷ ಜನಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದಿದ್ದಾರೆ. ಸೊ ಈಗ ನಮ್ಮ ಜಾಲಿವುಡ್ ಒಂದು ಹಾಲಿಡೇ ಡೆಸ್ಟಿನೇಷನ್ ಆಗಿ ಮತ್ತೆ ಸೇಫ್ ಪಿಕ್ನಿಕ್ ಏರಿಯಾ ಅಂತ ಪರಿಗಣಿಸಲಾಗಿದೆ. ಹಾಗೆಯೇ ಈಗ ನೀವು ನೋಡುತ್ತಾ ನಮ್ಮಲ್ಲಿ FITs ಅಂತ ಹೇಳಿದ್ರೆ ಫ್ಯಾಮಿಲೀಸ್ ಅಂತ ಬರ್ತಾರೆ. ಸೊ 3 ತಲೆಮಾರುಗಳು ಇಲ್ಲಿ ಬಂದು ಒಂದು ಸಂತೋಷ, ಉಲ್ಲಾಸ ಮತ್ತು ಉತ್ಸಾಹ ಪಡೆಯುವಂತ ಒಂದು ಜಾಗ. ಈಗ ಕಲಲ್ ಸರ್ ಹೇಳ್ದಂಗೆ we manufacture happiness and we serve delight to the customer ಅಂತ ಹೇಳುವಂತ ಒಂದು ಉತ್ಸಾಹವಾದ ಜಾಲಿವುಡ್. ಜಾಲಿ ಅಂತ ಹೇಳಿದ್ರೇನೆ ಉತ್ಸಾಹ. ಹಾಗೆಯೇ ಇಲ್ಲಿ ನಮಗೆ ಇನ್ನೊಂದು ಗ್ರೂಪ್ಸ್ ಅಂತ ಹೇಳಿದ್ರೆ ಕಾರ್ಪೊರೇಟ್ ಕಂಪನಿಗಳಿಂದ ಪ್ರತಿಯೊಂದು ಅವರಿಗೆ ಒಂದು ವ್ಯವಸ್ಥೆ, ಹಾಲ್ ಆಗಿರ್ಬೋದು. ಒಂದು ತಮಾಷೆಯಾಗಿ ನಾವು ಹೇಳಬೇಕಾದ್ರೆ ಹಾಲಿಂದ ಆಲ್ಕೋಹಾಲ್ವರೆಗೂ ಸರ್ವ್ ಮಾಡುವಂಥ ಒಂದು ಜಾಗ. ಅವರಿಗೆ ವಿಧ ವಿಧವಾದ ಹಾಲುಗಳು ಅವರಿಗೆ ಅವರ ಸಂದರ್ಭಕ್ಕೆ ತಕ್ಕಂಗೆ ನಾವೆಲ್ಲ ಮಾಡಿಕೊಡ್ಬೋದು. ಸೊ ಹಾಗೆ ಈ corporate groups, family day out ಆಗಿ ಬರ್ಬೋದು, ಅವರ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೋಬೋದು, ಹಾಗೆ ಪ್ರಾಡಕ್ಟ್ ಲಾಂಚಸ್ ಮಾಡ್ಬೋದು. ಯಾವುದೇ ಒಂದು ಅವರ ಒಂದು ಉಲ್ಲಾಸ, ಉತ್ಸಾಹ ಮತ್ತೆ ಒಂದು ಇದು ಏನೇ ಪಡಿಬೇಕಂತ ಹೇಳಿದ್ರು ಜಾಲಿವುಡ್ ಹೆಸರಲ್ಲೇ ಜಾಲಿ ಜಾಲಿ ಅಂತ ಇರೋದ್ರಿಂದ ಸೊ ಒಂದು ಡಿಲೈಟ್ ಅನ್ನು ನಾವು ಇಲ್ಲಿ ಸರ್ವ್ ಮಾಡ್ತೀವಿ ಅಂತ ಹೇಳುತ್ತಾ ನನ್ನ ಈ ಎರಡು ಮಾತು ಮುಗಿಸ್ತೇನೆ. Thank you.